ಲತಾ, ಲತಾ, ಏ ಲತಿ, ಬಾರೆ ಇಲ್ಲಿ, ಆಮ್ಲೆಟ್ ಮಾಡಿಕೊಡು ಬಾರೆ ನನಗೆ. ನಾಲಿಗೆ ಎಲ್ಲ ರುಚಿನೇ ಕೆಟ್ಟೋಗ್ಬಿಟ್ಟೈತೆ. ನೀನಂತೂ ಬರೀ ಇದನ್ನೇ ಮಾಡ್ತೀಯ, ಅನ್ನ ಸಾರು ಮುದ್ದೆ ಬಿಟ್ಟರೆ ಬೇರೇನು ಮಾಡೋಕ್ಕೆ ಬರಲ್ಲ ನಿನಗೆ. ಹೋಟ್ಲಲ್ಲೇ ಮೇಲು. ಆಮ್ಲೆಟ್ ಕೊಡ್ರಿ ಅಂದರೆ ಆಮ್ಲೆಟ್ ಕೊಡ್ತಾರೆ, ಮೊಟ್ಟೆ ಕೊಡ್ರಿ ಅಂದರೆ ಮೊಟ್ಟೆ ಕೊಡ್ತಾರೆ, ಕಬಾಬ್ ಕೊಡ್ರಿ ಅಂದರೆ ಕಬಾಬ್ ಕೊಡ್ತಾರೆ. ಮನೆಯಲ್ಲಿ ನೀನು ಏನು ಮಾಡಿರಲ್ಲ ನೋಡು, ನನಗೆ ಇಷ್ಟನೇ ಆಗೋದಿಲ್ಲ ನೀನು ಮಾಡೋ ಅಡುಗೆ. ಹೋಟ್ಲಲ್ಲೇ ಮೇಲು. ಆಮ್ಲೆಟ್ ತಿನ್ಬೋದು, ಕಬಾಬ್ ತಿನ್ಬೋದು, ಬಿರಿಯಾನಿ ಎಲ್ಲ ತಿನ್ಬೋದು. ನಾನು ಕುಡ್ದಿರೋ ತಕ್ಕನಂಗೆ ನನಗೆ ರುಚಿ ರುಚಿಯಾಗಬೇಕು ಅಂತ ನಿನಗೆ ಗೊತ್ತಿಲ್ವಾ?
ಹೋಟ್ಲಲ್ಲಿ ಆಮ್ಲೆಟ್ ಕೊಡಿ ಅಂದರೆ ಆಮ್ಲೆಟ್ ಕೊಡ್ತಾರಂತೆ, ಬಿರಿಯಾನಿ ಕೊಡಿ ಅಂದರೆ ಬಿರಿಯಾನಿ ಕೊಡ್ತಾರಂತೆ, ಕಬಾಬ್ ಕೊಡಿ ಅಂದರೆ ಕಬಾಬ್ ಕೊಡ್ತಾರಂತೆ. ಅಲ್ಲಂತೂ ದುಡ್ಡು ಕೊಡ್ತೀಯಾ, ಕೊಡ್ತಾರೆ. ಇಲ್ಲೇನು 1 ರೂಪಾಯಿ ತಂದು ಕೊಡ್ತಾ ಇದೀಯಾ ನೀನು? ದುಡಿಯೋಕ್ಕೆ ಹೋಗ್ಬಿಟ್ಟು ಎಲ್ಲ ಕುಡಿಯೋಕ್ಕೆ ಸರಿ ಮಾಡ್ತೀಯಾ? ನಾನು ಕೂಲಿ ಹೋಗಿರೋ ದುಡ್ಡಲ್ಲಿ ಸಂಸಾರ ನಡ್ಸ್ಕೊಂಡು ಬರ್ತಾ ಇದ್ದೀನಿ, ನೀನೇನು 1 ರೂಪಾಯಿ ಕೊಡ್ತಾ ಇದೀಯಾ ಮನೆಗೆ? ನಿನಗೆ ಅನ್ನ ಮುದ್ದೆ ಸಾರು ಇಡೋದೇ ಹೆಚ್ಚಾಗ್ಬಿಟ್ಟೈತೆ, ಇನ್ನು ಕಬಾಬು ಆಮ್ಲೆಟು ಬೇಕಂತೆ. ನಿಧಾನಕ್ಕೆ ಮಾತಾಡು. ನೀನು ಕುಡ್ದು ಬಂದು ಜೋರು ಮಾಡಿದ್ರೆ ಎಲ್ಲರೂ ಕಿತ್ತಾಡ್ತಿದ್ದಾರೆ ಅಂದ್ಕೋಬೇಕು, ಜಗಳ ಮಾಡ್ತಿದ್ದಾರೆ ಅಂದ್ಕೋಬೇಕು. ಆಚೆ ಈಚೆಗಡೆ ಎಲ್ಲರಿಗೂ ಕಿವಿಗಳು ಹಿಂಗೇ ಇರ್ತವೆ, ಈ ಕಡೆನೇ ಇರ್ತವೆ. ಮೊದಲೇ ಎಲ್ಲರೂ ಸದರ ತಗೊಂಡಿದ್ದಾರೆ ನಮ್ಮನ್ನು. ಮಕ್ಕಳು ದೊಡ್ಡವರಾಗ್ತಿದ್ದಾರೆ, ಅವ್ರಿಗೇನಾದರೂ ಕೂಡಿಡೋಣ, ಅವ್ರಿಗೇನಾದರೂ ತರೋಣ ಅನ್ನೋದು ನಿಮಗಿಲ್ಲ. ನಿಮಗೆ ಕುಡಿಯೋದೇ ನಿಮಗೆ ಚಿಂತೆ, ನಿಮಗೆ ತಿನ್ನೋದೇ ನಿಮಗೆ ಚಿಂತೆ ನೋಡು.
ನನ್ನ ಹೊಟ್ಟೆಗೆ ನಾನು ತಿನ್ನೋದು ಬೇಡವಾ? ನನಗೇನು ಹಸುವಾಗೋದಿಲ್ವಾ? ನೀನೇ ಹೇಳು. ಒಳ್ಳೊಳ್ಳೇದು ಮಾಡಿಡೋಣ ಗಂಡನಿಗೆ ಅನ್ನೋದು ಇಲ್ಲ ನೋಡು ನಿನಗೆ. ಅಕ್ಕಪಕ್ಕದವರು ಕೇಳಿಸ್ಕೋತಾರಂತೆ. ಎಲ್ಲರದು ಇರೋದು ಬಿಡು ನಿನಗೆ. ಎಲ್ಲರ ಮನೆ ದೋಸೆನೋ ತೂತೆ, ನಮ್ಮದು ಇನ್ನೂ ಮೇಲು, ಅವ್ರದ್ದು ಇರುತ್ತೆ ಎಲ್ಲನೂ. ಅಕ್ಕಪಕ್ಕದವ್ರದ್ದು ಸಹ ಜಾಸ್ತಿನೇ ಇರುತ್ತೆ, ಇನ್ನು ನಮ್ಮದೇ ಮೇಲು ನೋಡು. ಅವರು ಹೇಳ್ಕೊಳ್ಳೋದಿಲ್ಲ ಅಷ್ಟೇ, ಒಳೊಳಗೇನೆ ಇರುತ್ತೆ ಅವ್ರದ್ದು. ಇವಾಗೇನು ನೀನು ಆಮ್ಲೆಟ್ ಮಾಡಿಕೊಡ್ತೀಯೋ ಇಲ್ವೋ ನನಗೆ, ಕಬಾಬ್ ಮಾಡಿಕೊಡ್ತೀಯೋ ಇಲ್ವೋ ನನಗೆ ಹೇಳು, ನನಗೆ ಬೇಕು ಅಷ್ಟೇ.
ರೀ, ಆಮ್ಲೆಟ್ ಮಾಡೋದಕ್ಕೆ ಮೊಟ್ಟೆ ಬೇಕು, ಇದು ಕಬಾಬ್ ಮಾಡೋದಕ್ಕೆ ಚಿಕನ್ ಬೇಕು. ತಂದಿದ್ದೀಯೇನು ನೀನು? ತರೋದಿಲ್ಲ, ಏನೂ ಇಲ್ಲ. ಸುಮ್ಮನೆ ಮಾಡು ಅಂದರೆ ಅವೆಲ್ಲ ಮನೇಲಿ ಸ್ಟಾಕ ಇರ್ತವೆ. ಸುಮ್ಮನೆ ಮಾಡಿಕೊಡು ಅಂದರೆ ತರೋದಿಲ್ಲ, ಏನೂ ಇಲ್ಲ. ಏನು ಸ್ಟಾಕ ಇರ್ತವೆ ಮನೆಯಲ್ಲಿ? ಅವನ್ನೆಲ್ಲ ಬೇಗ ನೀನು ಕೇಳಿದ ತಕ್ಷಣ ಮಾಡಿಕೊಡೋದಕ್ಕೆ. ಹೋಟ್ಲಲ್ಲಂತೂ ಇಟ್ಕೊಂಡಿರ್ತಾರೆ, ನೀವು ಕೇಳಿದ ತಕ್ಷಣ ಮಾಡಿಕೊಟ್ಟು ಬಿಡ್ತಾರೆ. ನಮ್ಮ ಮನೇಲಿ ಏನಿದಾವ ಸ್ಟಾಕು? ಅದನ್ನೆಲ್ಲ ಮಾಡೋದಕ್ಕೆ ಮೊಟ್ಟೆನೂ ಇಲ್ಲ, ಚಿಕನ್ನೂ ಇಲ್ಲ. ತಂದಿದ್ದರೆ ಮಾಡಿಕೊಡ್ತಿದ್ದೆ.
ನಾನು ಅಂದರೆ ನಿನಗಿಷ್ಟನೇ ಇಲ್ಲ, ನಾನು ಏನು ಕೇಳಿದ್ರು ಮಾಡೋದೇ ಇಲ್ಲ ನೀನು.
ಹ್ಞೂ, ಇದೊಂದು ಮಾತು ಹೇಳ್ತೀರಾ ನೀವು? ಕುಡಿದಿದ್ದಂಗೆ ದುಡ್ಡೆಲ್ಲ ತಂದು ಮನೆಗೆ ಕೊಟ್ಟರೆ ನಾನು ನಿಮಗೆ ಏನು ಬೇಕೋ ಅದನ್ನು ಮಾಡಿಕೊಡ್ತೀನಿ ತಾನೇ? ಮಕ್ಕಳಿಗೆ ಫೀಸ್ ಕಟ್ಟೋಣ, ಬುಕ್ ತರೋಣ, ಪೆನ್ ತರೋಣ, ಅದು ತರೋಣ, ಮನೆಗೆ ಏನಾದರೂ ತರೋಣ ಅನ್ನೋ ಚಿಂತೆನೇ ಇಲ್ಲ ನಿಮಗೆ. ನಿಮಗೆ ಬರೀ ಕುಡಿಯೋದೇ ಚಿಂತೆ, ತಿನ್ನೋದೇ ಚಿಂತೆ, ಕಬಾಬು ಆಮ್ಲೆಟ್ ಅಂತೆ. ರೀ, ಮಕ್ಕಳಿದ್ದಾರೆ ನೋಡಿ, ಮಕ್ಳ ಎದುರುಗಡೆ ಈ ಥರ ಎಲ್ಲ ಆಡಬಾರ್ದು. ದೊಡ್ಡವರಾದ್ಮೇಲೆ ಅವರು ಅದನ್ನೇ ಕಲಿಯೋದಿಲ್ವಾ? ನೀವೇ ಹೇಳಿ. ಸ್ವಲ್ಪ ಇರ್ರಿ ನೀಟಾಗಿ. ದುಡಿಯೋದೇನೋ ದುಡಿತೀರಾ, ಆದರೆ ಎಲ್ಲ ಖರ್ಚು ಮಾಡ್ಕೊಂಡು ಬರ್ತೀರಾ, ಕುಡಿದು ಬರ್ತೀರಾ. ಮನೆಗೆ ತಂದರೆ ಅದೇ ದುಡ್ಡೇನು ಎಲ್ಲ ಮಾಡ್ಬೋದು ತಾನೇ ನೀವು ಕೇಳಿದ್ದೆಲ್ಲನೂ? ರೀ, ನನ್ನ ಮಾತು ಕೇಳ್ರಿ, ನೀವು ಬುದ್ಧಿವಂತರಾಗ್ತೀರಾ. ಈ ಥರ ಕುಡಿಯೋದನ್ನ ಬಿಟ್ಟುಬಿಡಿ.
<laughs> ಯಾರಾದರೂ ಹೆಂಡ್ತಿ ಮಾತು ಕೇಳ್ತಾರಾ?
ಹೆಂಡ್ತಿ ಗುಲಾಮ ಅಂದ್ಕೋತಾರೆ ಅಷ್ಟೇ. ಇನ್ನು ನಾನು ಮಾತ್ರ ಹೆಂಡ್ತಿ ಮಾತು ಕೇಳೋದಿಲ್ಲ ನೋಡು.
ಹೆಂಡತಿ ಮಾತು ಕೇಳಿದ್ರೇನೆ ಕಣ್ರಿ ಸಂಸಾರ ಚೆನ್ನಾಗಿರೋದು. ಹೆಂಡತಿ ಗಂಡ ಒಬ್ರಿಗೊಬ್ರು ಅಡ್ಜಸ್ಟ್ ಮಾಡಿಕೊಂಡು ಅನುಸರಿಸ್ಕೊಂಡು ಹೋಗಬೇಕು. ಅವ್ರ ಮಾತು ಇವರು, ಇವ್ರ ಮಾತು ಅವರು. ಆವಾಗಲೇ ನೋಡು ಸಂಸಾರ ಚೆನ್ನಾಗಿರೋದು. ಈ ಥರ ಎಲ್ಲ ಕುಡ್ದು ಬಂದರೆ ಚೆನ್ನಾಗಿರುತ್ತೆ ಅವ್ರದ್ದು ಸಂಸಾರ? ನೀವೇ ಹೇಳಿ, ಸ್ವಲ್ಪ ಆಲೋಚನೆ ಮಾಡಿ. ಮಕ್ಕಳು ದೊಡ್ಡವರಾಗ್ತಿದ್ದಾರೆ, ಅವರು ನಿಮ್ಮ ಬುದ್ಧಿನೇ ಕಲಿತ್ರೆ ದೊಡ್ಡವರಾದ್ಮೇಲೆ ಚೆನ್ನಾಗಿರುತ್ತಾ? ನೀವೇ ಹೇಳಿ. ನಡೀರಿ, ಮಜ್ಜಿಗೆ ಕೊಡ್ತೀನಿ, ಕುಡಿದ್ಬಿಟ್ಟು ಮಲ್ಕೊಳ್ಳೋರಂತೆ. ಇನ್ಮೇಲೆ ಈ ಥರ ಕುಡಿದು ಬರಬೇಡಿ, ಆಯಿತಾ?
ಲತಾ, ಲತಾ, ಏ ಲತಿ, ಒಂದೇ ಒಂದು ಆಮ್ಲೆಟ್ ಆದರೂ ಮಾಡಿಕೊಡು ನನಗೆ. ಇವಾಗ ನಾಲಿಗೆ ಎಲ್ಲ ಕೆಟ್ಟೋಗ್ಬಿಟ್ಟೈತೆ, ನನಗೆ ರುಚಿನೇ ಸಿಗ್ತಾ ಇಲ್ಲ. ಈ ಕುಡ್ದಿರೋದಕ್ಕೆ ನನಗೆ ಆಮ್ಲೆಟ್ ತಿನ್ನಲೇಬೇಕು ಅನ್ನಿಸ್ತೈತೆ. ದುಡ್ಡಿದ್ದಿದ್ರೆ ನಾನು ಹೋಟ್ಲಲ್ಲೇ ತಿಂದ್ಕೊಂಡು ಬರ್ತಾ ಇದ್ದೆ. ಎಲ್ಲನೂ ಖರ್ಚಾಗ್ಬಿಟ್ಟೈತೆ ಕುಡಿಯೋದಕ್ಕೇನು. ಇವತ್ತೊಂದಿನ ಮಾಡಿಕೊಡು ನನಗೆ.
ಆಹಾ, ದುಡ್ಡಿಲ್ದ ಮಾತ್ರ ಏನು ನೈಸ್ ಮಾಡ್ಕೊಂಡು ಬರ್ತೀರೋ ನಮ್ಮ ಹತ್ರಕ್ಕೆ. ದುಡ್ಡಿದ್ದಾಗ ಮಾತ್ರ ಸೀದಾ ಹೋಗ್ತೀರಾ, ಬಾರ್ಗೆ ಹೋಗ್ಬಿಟ್ಟು ಕುಡಿಯೋದು, ಹೋಟ್ಲಿಗೆ ಹೋಗ್ಬಿಟ್ಟು ತಿನ್ನೋದು, ಇದೇ ಆಯಿತು ನಿಮ್ಮದು. ನಿಮ್ಮನ್ನು ಕಟ್ಕೊಂಡಾಗಿಂದ ಬರೀ ಇದೇ ಆಯಿತು ನೋಡು. ಏನು ಅಂತ ಕೊಟ್ಟರು ನಮ್ಮಮ್ಮವರು ನಿನಗೆ, ನನ್ನನ್ನು ಮದುವೆ ಮಾಡ್ಕೊಂಡು ಕೊಟ್ಟರು ನಿನಗೆ ನನ್ನನ್ನು.
ಏನು ಕಡಿಮೆ ಮಾಡಿದ್ದೀನಿ ನಾನು ನಿನಗೆ ಇವಾಗ ಲತಾ? ಏನು ಕಡಿಮೆ ಮಾಡಿದ್ದೀನಿ ನಾನು ನಿನಗೆ ಇವಾಗ ಹೇಳು. ನಾನೇನು ಹೊಡಿತೀನ, ಬಡಿತೀನ? ಏನೋ ಒಂದು ಸ್ವಲ್ಪ ಕುಡಿದು ಬರ್ತೀನಿ ಅಷ್ಟೇ, ಅಷ್ಟು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕಾಗೋದಿಲ್ವ ನೋಡು. ಹೇಳು ಲತಾ, ನೀನೇ ಹೇಳು ನೋಡೋಣ.
ಅಲ್ಲ ರೀ, ಹೊಡಿಯೋದು ಬಡಿಯೋದು ಅಲ್ಲ, ದುಡ್ದಿರೋ ದುಡ್ಡೆಲ್ಲ ಹಿಂಗೆ ಕುಡಿಯೋಕ್ಕೆ ಖರ್ಚು ಮಾಡಿದ್ರೆ ಏನು ಚೆನ್ನಾಗಿರುತ್ತೆ ಹೇಳು? ಮನೆ ಖರ್ಚಿಗೆ ಬೇಡವಾ? ನೀವೇ ಸ್ವಲ್ಪ ಯೋಚನೆ ಮಾಡಿ. ಅಲ್ಲ, ಇಷ್ಟೊಂದು ಖರ್ಚು ಮಾಡಿಬಿಟ್ರೆ ಇನ್ನೇನಕ್ಕೂ ಬೇಡವಾ ದುಡ್ಡು? ಬರೀ ಕುಡಿಯೋದಕ್ಕೆ ಖರ್ಚು ಮಾಡ್ತೀರಲ್ವ ನೀವಂತೂ.
ಇವಾಗೇನು ನೀನು ನನಗೆ ಮಾಡಿಕೊಡ್ತೀಯೋ ಇಲ್ವೋ? ಆಮ್ಲೆಟ್ ಮಾಡಿಕೊಡ್ತೀಯೋ ಇಲ್ವೋ? ಕಬಾಬ್ ಮಾಡಿಕೊಡ್ತೀಯೋ ಇಲ್ವೋ ಹೇಳು. ನಾನು ಇಲ್ಲ ಅಂದರೆ ಹಂಗೆ ಉಪವಾಸದಲ್ಲೇ ಹೋಗಿ ಮಲ್ಕೊತೀನಿ ನೋಡು ಅಷ್ಟೇ. ಹೇಳು, ಮಾಡಿಕೊಡು ಲತಾ ಪ್ಲೀಸ್.
ರೀ, ಮೊಟ್ಟೆನೂ ಇಲ್ಲ, ಚಿಕನೂ ಇಲ್ಲ, ನೀವು ಕೇಳಿದ್ದೆಲ್ಲ ಇಲ್ಲಿ ಮಾಡಿಡೋದಕ್ಕೆ ಇದ್ರೆ ತಾನೇ ಮಾಡಿಕೊಡೋದು. ಹೇಳಿ ನೀವೇನು ಏನು ಮಾತು ಅಂತ ಆಡ್ತೀರ ನೀವಂತೂ? ಮನೆಯಲ್ಲಿ ಅಕ್ಕಿ, ರಾಗಿ, ಬೇಳೆ ಕಾಳುಗಳೇ ಇಲ್ಲ, ಇನ್ನು ಮೊಟ್ಟೆ ಮತ್ತು ಚಿಕನ್ಗೆ ಹೋದ್ರಿ ನೀವು. ಓಹೋ, ನಿಮ್ಮದು ಚೆನ್ನಾಗೈತೆ ವರ್ಷ ಇವಾಗ. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.